ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಪರಂಗಿಚಿಕ್ಕನಪಾಳ್ಯದಲ್ಲಿ ಸರ್ಕಾರಿ ಶಾಲೆ ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪನೆಗೆ ಶಾಸಕ H.C.ಬಾಲಕೃಷ್ಣ, ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಿ ನಾಗರಾಜು, ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಕಲಾ ಶ್ರೀನಿವಾಸ್ ಹಾಗೂ ಹಿರಿಯ ಮುಖಂಡರು ಮತ್ತು ಗ್ರಾಮಸ್ಥರುಗಳು ಸೇರಿ ಗುದ್ದಲಿ ಪೂಜೆಯನ್ನು ನಡೆಸಿದರು.
ಸ್ಕೂಲ್ ಬಿಲ್ಡಿಂಗು ಸ್ಯಾಂಕ್ಷನ್ ಆಗಿದೆ, ಟೆಂಡರ್ ಆಗಿದೆ. ಅದನ್ನು ಸರಿಯಾದ ರೀತಿಯಲ್ಲಿ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತೇಳಿ ಜವಾಬ್ದಾರಿ ಇಂಜಿನಿಯರು ಮತ್ತು ಈ ಶಾಲೆಯ ಪ್ರಿನ್ಸಿಪಲ್ ಏನು ಹೆಡ್ ಮಾಸ್ಟರ್ ಕೊಟ್ಟಿದ್ದೀವಿ. ಹೆಡ್ ಮಾಸ್ಟರ್ ಸಿಗ್ನೇಚರ್ ಹಾಕಬೇಕು. ಫೈನಲ್ ಬಿಲ್ ಆಗೋಕ್ಕಿಂತ ಮುಂಚೆ ಹೆಡ್ ಮಾಸ್ಟರ್ ಸಿಗ್ನೇಚರ್ ಹಾಕಬೇಕು. ಇಲ್ಲಿ ಯಾರು ಕೂಡ ಕಮಿಷನ್ಗೋಸ್ಕರ ಗುದ್ಲಿ ಪೂಜೆ ಮಾಡೋಕ್ಕೋಸ್ಕರ ಹತ್ತು ಪರ್ಸೆಂಟ್ ಕೊಡಿ, ಇಪ್ಪತ್ತು ಪರ್ಸೆಂಟ್ ಕೊಡಿ ಅಂತ ಕೇಳೋರಲ್ಲ. ಅವ್ನ ಕಾಂಟ್ರಾಕ್ಟ್ರು ಕರೆಕ್ಟಾಗಿ ಕೆಲಸ ಮಾಡಬೇಕು. ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದ್ರೆ ಅವ್ನಿಗೆ ಬಿಲ್ ಸಿಗ್ತದೆ. ನಾನು ಉದ್ಘಾಟನೆ ಮಾಡ್ಬೇಕಾದ್ರೆ ಅದ್ರದ್ದು ಪರಿಶೀಲನೆ ಮಾಡ್ತೀನಿ. ನಾನು ಉದ್ಘಾಟನೆ ಮಾಡಿದ್ಮೇಲೆ ಅವನಿಗೆ ಕಂಪ್ಲೀಟ್ ಬಿಲ್ ಮಾಡಬೇಕು ಅಂತೇಳಿ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಅದೇ ರೀತಿಯಲ್ಲಿ ಈ ಗ್ರಾಮದಲ್ಲಿ ಭಾಳ ದಿವಸಗಳಿಂದ ಕಾಂಕ್ರೀಟ್ ರಸ್ತೆಗಳಾಗಬೇಕು, ಚರಂಡಿಗಳಾಗಬೇಕು ಅಂತ ಬೇಡಿಕೆ ಇತ್ತು. ಅದನ್ನು ಕೂಡ ಈಗ ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅದನ್ನು ಕೂಡ ಮಂಜೂರಾತಿಯನ್ನು ಕೊಡಿಸಿದ್ದೇವೆ. ಅದಕ್ಕೆ ಮುಂಚೆ ಎಂ ಪಿ ಅವ್ರ ಗ್ರಾಂಟಲ್ಲೂ ಕೂಡ ಕೊಟ್ಟಿದ್ದು ನಾವು ಇದು ಇದ್ರ ಬಗ್ಗೆ. ಇದು ಒಂಥರ ವಿಶೇಷವಾದಂಥ ಗ್ರಾಮ ಪರಂಗಿ ಚಿಕ್ಕನಪಾಳ್ಯ ಅಂದರೆ ನಮಗೆಲ್ಲ ಮೊದಲಿಂದ ಅಭಿಮಾನ ಇರತಕ್ಕಂಥ ಗ್ರಾಮ. ಅದರಿಂದ ಇವಾಗ ಇದನ್ನು ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ವ್ಯಾಸರಾಯನ ಪಾಳ್ಯ, ಪರಂಗಿ ಚಿಕ್ಕನಪಾಳ್ಯ, ಗುಮ್ಸಂದ್ರನ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಈಗ ಕೈಗೆತ್ಕೊಂಡಿದ್ವಿ.
ಸರ್, ಯಾವ ಅನುದಾನ, ಎಷ್ಟು ವೆಚ್ಚ ಸರ್ ಇದಕ್ಕೆ ಕಟ್ಟಡದ್ದು?
ಯಾವುದು ಅವೆಲ್ಲ ಜೆಡ್ ಪಿ ಅನುದಾನ ವೆಚ್ಚ ಹನ್ನೊಂದು ಲಕ್ಷ, ಹನ್ನೊಂದೂವರೆ ಲಕ್ಷ ವೆಚ್ಚ ಅದು.
ಓಕೆ
ಇದು ಕಾಂಕ್ರೀಟ್ ರಸ್ತೆಗೆ ಐವತ್ತು, ಮೊದಲು ಇಪ್ಪತ್ತೈದು ಕೊಟ್ಟಿದ್ದು. ಇನ್ನೂ ಎಲ್ಲ ಅಭಿವೃದ್ಧಿ ಸಂಪೂರ್ಣವಾಗಿ ಇದನ್ನು ಕಾಂಕ್ರೀಟ್ ರಸ್ತೆ ಮಾಡ್ತೀವಿ.
ಸರ್, ಬರ್ಗಾವತಿ ಕೆರೆ ಕೂಡ ಇವತ್ತು ಕೂಡ ಕಲುಷಿತ ನೀರು ಹೋಗ್ತಾ ಇದೆ ಅಂತಕ್ಕಂಥದ್ದಿದೆ. ಅದ್ರ ಬಗ್ಗೆ ಏನು ಕ್ರಮ ಏನು ತಗೊಂಡಿಲ್ಲ ಸರ್?
ನೀವು ದಯಮಾಡಿ ದಯಮಾಡಿ ಕಲುಷಿತ ನೀರು ಹೋಗ್ತಾ ಇದೆ ಅಂತ ಹೇಳೋದು ಬೇಡ. ನೀವು ಹೋಗಿ ಅಲ್ಲಿ ಹೋಗಿ ವರದಿ ಮಾಡಿ, ಯಾವ ನೀರು ಎಲ್ಲೋಯ್ತಾ ಇದೆ, ಏನು ಮಾಡ್ತಾವ್ರೆ ಅಂತ. ಸುಮ್ಮನೆ ನೀವು ಯಾರೋ ಹೇಳ್ತಾರೆ ಅಂತ ಮಾಡೋದು ಬೇಡ. ಆ ಥರ ಇದ್ದರೆ ಅದನ್ನ ಇವತ್ತು ಮೀಟಿಂಗ್ ಐತೆ, ಮುನ್ಸಿಪಲ್ ಮೀಟಿಂಗು, ಎಲ್ಲ ಬಂದವ್ರೆ, ಯು ಜಿ ಡಿ ಅವರು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದವ್ರೆ ಅಲ್ಲಿ, ಅದನ್ನು ಸರಿಪಡಿಸ್ತೀವಿ. ಕುಡಿಯೋ ನೀರಿನ ಕುಡಿಯೋ ನೀರಿನ ಘಟಕನೂ ಕೂಡ ಇಲ್ಲಿ ಭಾಳ ದಿವಸಗಳ ಬೇಡಿಕೆ ಇತ್ತು. ಈ ಕೆರೆಗೆಲ್ಲ ಕಲುಷಿತ ನೀರು ಐತೆ, ನಾವು ಕುಡಿಯೋದಕ್ಕೆ ಶುದ್ಧವಾದಂಥ ನೀರು ಸಿಗಲ್ಲ ಅಂತೇಳಿ ಅದಕ್ಕೆ ಒಂದು ಶುದ್ಧ ನೀರು ಕುಡಿಯೋ ಘಟಕನೂ ಕೂಡ ಇಲ್ಲಿ ಮಂಜೂರಾತಿಯನ್ನು ಕೊಡಿಸಿದೆ. ಪರಂಗಿ ಚಿಕ್ಕನಪಾಳ್ಯ, ವ್ಯಾಸರಾಯನ ಪಾಳ್ಯ ಅಂತ ಅಂದ್ರೆ ವಿಶೇಷವಾದಂಥ ಪ್ರೀತಿ ನನಗೆ, ಇವತ್ತಿಂದ ಅಲ್ಲ. ಇರಪ್ಪ, ಬಿಜೆಪಿ ನಾನು ಶಾಸಕನಾದಾಗಿಂದಾನು ಕೂಡ ನನ್ನ ಬಗ್ಗೆ ಹೆಚ್ಚು ಪ್ರೀತಿ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಗ್ರಾಮ. ಅವಾಗ ಅವಾಗ ಒಂದೊಂದು ತಪ್ಪೇಟ್ ಹೊಡಿತಾರೆ, ಏನ್ ಸಮಸ್ಯೆ ಇಲ್ಲ, ಸರಿ ಮಾಡ್ಕೋಬೇಕು.
ಇವತ್ತು ಈ ಗ್ರಾಮದಲ್ಲಿ ಬಹಳ ತೊಂದರೆ ಇದ್ದಂಥದ್ದು, ಇವತ್ತು ಗಲೀಜ್ ನೀರು ಬಂದು ಸೇರ್ತದೆ, ನಮ್ಗೆ ಕುಡಿಯೋ ಶುದ್ಧ ಕುಡಿಯೋ ನೀರಿಲ್ಲ ಅಂತಕ್ಕಂಥದ್ದನ್ನ ನಮ್ಮ ತಾಯಂದಿರು ಅವ್ರು ನಾವು ಎಲ್ಲ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ಹೇಳಿದ್ರು. ಅದಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದೀವಿ. ಇನ್ನ ಎರಡು ತಿಂಗಳು ಮೂರು ತಿಂಗಳಲ್ಲೇ ಶುದ್ಧ ಕುಡಿಯೋ ನೀರಿನ ಘಟಕದ ಮುಖಾಂತರ ಈ ಭಾಗದ ಜನಗಳಿಗೆ ಶುದ್ಧವಾದಂತ ಕುಡಿಯೋ ನೀರನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಆಮೇಲೆ ನಮ್ಮ ಮೆಂಬರು ಇವನು ಇವನು ಇವನ ಕಾಟ ತಡ್ಕೊಳಕ್ ಆಗಲ್ಲ ನಮ್ಗೆ. ಅದೇನೋ ಚರಂಡಿ ಆಗಲ್ಲ ಚರಂಡಿ ಆಗಲ್ಲ ಮೋ ಕಾಂಕ್ರೀಟ್ ಆಗಲ್ಲ ಅಂತ ಬೈತಿದ್ದ. ಎಲ್ಲ ನಮ್ಮ ಮುಖಂಡರುಗಳು ಯಾವಾಗ ಅವಾಗ ಎಲ್ಲ ಬಂದು ಕೇಳ್ತಿದ್ರು. ಈಗ ಅದನ್ನು ಕೂಡ ಮಾಡಿದ್ದೀವಿ. ಸಂಪೂರ್ಣವಾಗಿ ನಿಮ್ಮೂರ್ನ ಅಭಿವೃದ್ಧಿ ಮಾಡ್ಕೊಡ್ತೀವಿ. ಎಲೆಕ್ಷನ್ ಬಂದಾಗ ಗುಮ್ಸಂದ್ರದವ್ರು ಮಾಡ್ಲಿಲ್ಲ, ಅವ್ರು ಮಾಡ್ಲಿಲ್ಲ ಅನ್ಬೇಡಿ, ಅವ್ರಿಗೂ ಮಾಡ್ಕೊಡ್ತೀವಿ. ಅವ್ರನ್ನೂ ಸೇರ್ಸ್ಕೊಳ್ಳಿ ನಿಮ್ ಜೊತೆಗೆ, ಗುಮ್ಸಂದ್ರದವ್ರನ್ನೂ ಸೇರ್ಸ್ಕೊಳ್ಳಿ, ಅಲ್ಲೂ ಅಲ್ಲೂ ಕೆಲಸ ಮಾಡ್ಕೊಡ್ತೀವಿ. ಈ ಬೂತು ನನ್ ಕೊಟ್ಟಂಗೆ ಪತಾಸ್ ಕೊಡ್ಬೇಡಿ ಎಂ ಪಿಗೆ, ಆಯ್ತಲ್ಲ? ಎಂ ಪಿಗೆ ಕಾರಣ ಯಾಕಂದ್ರೆ ನಾನು ಹೇಳೋದು, ಎಂ ಪಿ ಅಂತ ಒಬ್ಬ ವ್ಯಕ್ತಿ ನಮ್ ಜೊತೆ ಇದ್ರೆ, ನಮ್ ಹಿಂದೆ ಇದ್ರೆ ಏನ್ ಕೆಲಸ ಬೇಕಾದ್ರೂ ನಾವು ಮಾಡ್ಬೋದು. ಇವತ್ತೇನಾರ ಅನುದಾನ ತರೋದಕ್ಕೆ ನಮ್ಗೆಲ್ಲ ಶಕ್ತಿ ಪ್ರೇರಕ ಅಂದ್ರೆ ಎಂ ಪಿ ಅವರು. ಎಂ ಪಿ ಅವರು ಎಲ್ಲೇ ಇದ್ರು ಕೂಡ ನಮ್ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾ ಇರ್ತಾರೆ. ಇವತ್ತು ನೀರಾವರಿ ವಿಚಾರದಲ್ಲಿ ಇರ್ಬೋದು, ನಮ್ಮ ಬೆಂಗಳೂರು ಮಾಗಡಿ ರಸ್ತೆ ಇರ್ಬೋದು, ಇವೆಲ್ಲವನ್ನು ಕೂಡ ಎಚ್ ಎಂ ರೇವಣ್ಣವರು ಒಂದ್ ಕಡೆ ಕಾರಣ ಆದ್ರೆ ಪ್ರಮುಖವಾಗಿ ಕಾರಣಕರ್ತರಾದಂಥವ್ರು M P D K Shivakumar ಅವರು ಕಾರಣಕರ್ತರಲ್ಲ, ಇನ್ನೊಬ್ರು ಕಾರಣಕರ್ತರಲ್ಲ, ಯಾರು ಕಾರಣಕರ್ತರಲ್ಲ. ಡಿ ಕೆ ಸುರೇಶ್ ಅವರು ಸ್ವಲ್ಪ ಮಾತಾಡ್ಬೇಕಾದ್ರೆ ಬ್ರದರ್ ಅನ್ನಕ್ ಬರಲ್ಲ ಅವ್ರಿಗಷ್ಟೇ, ಸ್ವಲ್ಪ ಮಾತಾಡ್ಬೇಕಾದ್ರೆ ಒರ್ಟಾಗಿ ಮಾತಾಡ್ತಾರೆ. ಈ ಬ್ರದರ್ ಅನ್ನೋರು ಕೆಲಸ ಮಾಡಲ್ಲ, ಒರ್ಟಾಗಿ ಮಾತಾಡೋರು ಕೆಲಸ ಮಾಡ್ತಾರೆ. ನಮ್ಗೆ ಒರ್ಟಾಗಿ ಮಾತಾಡೋ ಚಿಂತೆ ಎಲ್ಲ ಕೆಲಸ ಆಗ್ಬೇಕು, ನಮ್ಗೆ ನಮ್ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು. ಆದ್ರಿಂದ ದಯಮಾಡಿ ಈಗ ನನ್ಗೆ ನನ್ಗೂ ಸಾಕಷ್ಟು ಬೆಂಬಲ ಕೊಟ್ಟಿದ್ರೆ, ಆದ್ರೆ ಇನ್ನೂ ಹೆಚ್ಚಿನದಾಗಿ ಅವರು ಅವ್ರು ಏನೋ ನಿಮ್ ಬೂತ್ ಹಿಂಗೆ ಅಂದ್ರೆ ಗುಮ್ಸದವ್ರು ಮಾಡ್ಲಾ ಅಂತ ಅವ್ರು ಹೇಳ್ತಾರೆ, ಅವ್ರ ಕೇಳಿ ಪರಂಜಿಕರ್ಪಣೆ ಮಾಡ್ಲಾ ಅಂತಾರೆ. ಒಬ್ಬೊಬ್ಬರ ಮೇಲೆ ಹೇಳೋದ್ ಬೇಡ, ಅವ್ರಿಗೂ ಕೆಲಸ ಮಾಡ್ಕೊಡ್ತೀವಿ. ಅವ್ರಿಗೇನ್ ಕೆಲಸ ಆಗ್ಬೇಕು ಅಂತ ಗುಮ್ಸಂದವ್ರನ್ನು ಕೇಳಿ ಓದ್ಕೊಂಡು
ಬರೀ ಅಷ್ಟೇ ಊರಲ್ಲ ಕಣ, ಸು ಸು ಸುಮತಿ ಒಂದು ಫಂಡ ನಮಗೆ.
ಎಲ್ಲ ಊರು ಯಾವ ಊರು ಏನೈತೆ ಎಲ್ಲ ಮಾಡ್ತೀವಿ. ಈಗ ಅದ್ರ ಜೊತೆನಲ್ಲಿ ನಿಮ್ಗೆ ನಮ್ಮ ನೇತನಹಳ್ಳಿಗೂ ಐವತ್ತು ಲಕ್ಷ ಹಾಕಿದೀವಿ. ಅವರು ಸ್ವಲ್ಪ ನಮ್ಗೆ ತಪ್ಪೇಟ್ ಹೊಡೆದಿದ್ದೀರಾ, ನೀವು ದಯಮಾಡಿ ಸರ್ ಮಾಡಿ. ಐವತ್ತು ಹಾಕಿದೀವಿ, ಯಾಕೆ ಮೊನ್ನೆನೂ ಐವತ್ತು ಹಾಕೊಟ್ಟಿದ್ದೀನಿ, ಅಲ್ಲಿಗೂ ಹಾಕೊಟ್ಟಿದ್ದೀನಿ. ಯಾವಕ್ಕೆ ಆ ನೆಸೆಪಳ್ಳಿಗೂ ಇದು ಐವತ್ತು ಲಕ್ಷ ಹಾಕೊಟ್ಟಿದ್ದೀನಿ. ಇವೆಲ್ಲ ಸ್ವಲ್ಪ ತಪ್ಪೇಟಾಗಿರೋವು, ಸರ್ ಮಾಡ್ಕೋಬೇಕು ಏಟ್ಗಳನ್ನ ನೀವು. ನಂದಾಯ್ತು, ಎಂ ಪಿಗಾರು ಸರ್ ಮಾಡಿ ಸರ್ ಮಾಡಿ ಕೆಲಸ ಮಾಡ್ತೀವಿ. ಕೆಲಸ ಮಾಡಿದ್ರೆ ಓಟ್ ಹಾಕಿ, ಇಲ್ಲದೆ ಸೋಂಬೇರಿಗಳಿಗೆ ಓಟ್ ಹಾಕ್ಬೇಡಿ. ನಮ್ಗೆ ಸೋಂಬೇರಿತನ ಮಾಡಿದ್ರೆ ಓಟ್ ಹಾಕ್ಬೇಡಿ. ಕೆಲಸ ಮಾಡ್ತೀವಿ. ಐದು ವರ್ಷ ಸರ್ಕಾರ ಇರ್ತದೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಗ್ಯಾರಂಟಿ ಕೊಡಲ್ಲ ಗ್ಯಾರಂಟಿ ಕೊಡಲ್ಲ ಸಿದ್ದರಾಮಣ್ಣ ಮೋಸ ಮಾಡ್ಬಿಡ್ದು ಜನಕ್ಕೆ ಅಂತಿದ್ರು, ಐದು ಗ್ಯಾರಂಟಿನೂ ಕೊಟ್ಟಿದ್ದೀವಿ. ಇವತ್ತು ನೆಮ್ಮದಿಯಾಗಿ ಹೆಣ್ಮಕ್ಳಿಗೆಲ್ಲ ಯಜಮಾನಿದಿರೋ ಅಕೌಂಟ್ ಎರಡೆರಡು ಸಾವಿರ ಹೋಯ್ತಾ ಇದೆ. ಯಾರು ಕರೆಂಟ್ ಬಿಲ್ ಕಟ್ತಾರೆ? ಯಾರು ಕರೆಂಟ್ ಬಿಲ್ ಕಟ್ತಾ ಇದ್ದೀನವ? ಕಟ್ತಾ ಇಲ್ಲ. ಸಿದ್ದರಾಮಣ್ಣಂಗೆ ಯಾರಾದ್ರೂ ಕೂಡ ಗ್ಯಾರಂಟಿಗೆ ಅನ್ಯಾಯ ಮಾಡಿದ್ರೆ ದೇವ್ರವ್ರಿಗೆ ಯಾರಿಗೂ ಒಳ್ಳೇದ್ ಮಾಡಲ್ಲ. ಏನು ನಮ್ ಜನ ನಾವೇನು ಸಹಕಾರ ಕೊಡ್ತೀವಿ ಅದನ್ನ ನೆನ್ಸ್ಕೊಳ್ತಕ್ಕಂಥದ್ದು ಈ ರಾಜ್ಯದ ಈ ಮಣ್ಣಿನ ಗುಣ.
ಯಾರು ಸಹಾಯ ಮಾಡ್ತಾರೆ ಅವ್ರ ಜೊತೆ ಇರ್ತಾರೆ. ಅದರಿಂದ ದಯಮಾಡಿ ಕೆಲಸ ಮಾಡ್ತೀವಿ, ಇನ್ನೂ ಕೆಲಸ ಸಾಕಷ್ಟು ಕೆಲಸ ಮಾಡ್ತೀವಿ. ಏನೋ ಯು ಜಿ ಡಿ ಬಗ್ಗೆ ಕಂಪ್ಲೇಂಟ್ ಹೇಳ್ತಾ ಇದ್ದೀರಾ, ಮೊನ್ನೆನೂ ಕರ್ಕೊಂಡ್ಬಂದು ತೋರಿಸಿದೀನಿ. ಇನ್ನೇನಾದ್ರು ಸಮಸ್ಯೆ ಇದ್ರೆ ಕಂಪ್ಲೀಟ್ ಆಗಿ ಬಗೆಹರಿಸ್ತೀವಿ. ಆಮೇಲೆ ಈ ಕೆರೆಗೆ ಹೇಮಾವತಿ ನದಿ ನೀರನ್ನು ತರೋದಕ್ಕೆ ಇನ್ನೇನು ಹದಿನೈದನೇ ತಾರೀಕು ಆದ್ಮೇಲೆ ಚಾಲನೆ ಕೊಡ್ತೀವಿ ಅಂತ ಹೇಳೋರೆ, ಮಾಗಡಿಯಿಂದ ಚಾಲನೆ ಕೊಡ್ತಾ ಇದೀವಿ ಹೇಮಾವತಿ ನದಿ ನೀರನ್ನು ಕೂಡ. ನಿಮ್ಮ ಈ ನಮ್ಮ ಬರ್ಗಾವತಿ ಕೆರೆಗೆ ತರ್ತಕ್ಕಂಥ ಕಾಮಗಾರಿಗೂ ಕೂಡ ನಾವ್ ಇನ್ನೇನ್ ನಾಳೆ ಬಹುಶಃ ಇನ್ನೊಂದು ತಿಂಗಳು ಪೈಪ್ಗಳೆಲ್ಲ ಬರ್ತವೆ, ಕೋಟೆ ಮೈದಾನಕ್ಕೆ ಬರ್ತವೆ ಪೈಪ್ಗಳೆಲ್ಲ, ಅಲ್ಲಿಂದ ತಗೊಬರಕ್ಕೆ ಹೇಳ್ತೀವಿ.
ಮಸಣ
ಬ್ಯಾಲ್ಸ್ ಕೆರೆ ಮುಖಾಂತರ ತಗೊಂಬಂದು ಇಲ್ಲಿಗೆ ಮತ್ತೆ ವೈಜಿಗುಡ್ಡಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಇದೆಲ್ಲದಕ್ಕೂ ಕಾರಣಕರ್ತರು ಎಂ ಪಿ, ಯಾರಲ್ಲ ಎಂ ಪಿ. ಎಲ್ಲಿ ಕೂತಿದ್ರು ಏನಾಗ್ಬೇಕು ಅಂತ ಹೇಳಿ ಆದೇಶ ಕೊಟ್ಟು ಮಾಡಿಸ್ತಾ ಇರ್ತಾರೆ. ದಯಮಾಡಿ ನಿಮ್ದೆಲ್ಲ ಸಹಕಾರ.
ಮಸಣಕ್ಕೆ ಅಣ್ಣ, ಮಸಣ ಅಪ್ರೂವಲ್ ಮಾಡಿಸಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಮಾಡಿಸಿದ್ವಿ.
ಏನಾಗಬೇಕು?
ಅದಕ್ಕೆ ಏನಿಲ್ಲ, ರೋಡು ಇಲ್ಲ, ಅಭಿವೃದ್ಧಿ ಇಲ್ಲ, ಏನು ಮಾಡಿಸಿಲ್ಲ ಅಣ್ಣ.
ರೋಡು ಇಲ್ಲ ಅಂದ್ರೆ ಹೆಂಗ್ ಹೋಯ್ತು ಮತ್ತೆ?
ಏನು ಇಲ್ಲ, ಹಂಗೆ ಮಾಡಿಸಿ ಹಂಗೆ ಬಿಟ್ಟಿದ್ದೀನಿ.
ಮಹೇಶ
ಇದೇ ರೋಡ್ ಇಲ್ಲ, ಎಲ್ಲ ಹ್ಮ್
ಮಹೇಶ ಹಾಕಿದೀವಾ? ಎಷ್ಟು ಇಪ್ಪತ್ತು ಲಕ್ಷ ಕೊಟ್ಟಿದ್ಯಾ?
ಇದೇ ಒಂದ್ ನಿಮಿಷ.
ಮಾ ಕೇಳ ಇಲ್ಲಿ, ಅದಕ್ಕೂ ಇಪ್ಪತ್ತು ಲಕ್ಷ ಕೊಟ್ಟಿದೀವಿ ಈಗ ಅಭಿವೃದ್ಧಿಗೆ. ಸುತ್ತ ಕಾಂಪೌಂಡ್ ಹಾಕಿ ನೀಟಾಗಿ ಎಲ್ಲ ರೆಡಿ ಮಾಡಕ್ಕೆ ಅದಕ್ಕೂ ಇಪ್ಪತ್ತು ಲಕ್ಷ ಕೊಟ್ಟಿದೀವಿ. ಅದನ್ನು ಇನ್ನೇನ್ ಕೆಲಸ ಪ್ರಾರಂಭ ಮಾಡ್ತೀವಿ. ಹೇಳಿಲ್ಲ ಇವ್ರು ಯಾರೋ ಪಾಪ ಅದೇನೋ ಹಾಕೊಂಡವ್ರು, ಇದು ಮಂಜಣ್ಣನ ಕೆಲಸ, ಇದು ಬಾಲಣ್ಣನ ಕೆಲಸ ಅಲ್ಲ ಅಂತ. ನಾವ್ ಹಂಗೆಲ್ಲ ಹಾಕಲ್ಲ. ಯಾರ ಕೆಲಸ ಸರ್ಕಾರಿ ಕೆಲಸ, ಸರ್ಕಾರಿ ದುಡ್ಡು ಪ್ರಾಮಾಣಿಕವಾಗಿ ಬಾಲಕೃಷ್ಣ ಹತ್ತು ಪರ್ಸೆಂಟ್ ಕೊಟ್ರೆ ಗುದ್ಲಿ ಪೂಜೆ ಮಾಡೋದೀನಿ ಅನ್ನಲ್ಲ, ಬಟ್ ಕೆಲಸ ಮಾಡ್ರಿ ಅಂತ ಹೇಳ್ತೀನಿ. ಹೋಗಿ ಅರ್ಧ ಆದ್ಮೇಲೆ ಬರ್ತೀನಿ ಅಂತ ಹೇಳಿದೀನಿ, ಅರ್ಧ ಕೆಲಸ ಆದ್ಮೇಲೆ ಬಂದು ನೋಡ್ತೀನಿ ಅಂತ.
ಅದ್ ಕಾಂಪೌಂಡ್ ಮಾಡಕ್ಕೂ
ಕೆಲಸ ಸರಿಯಾಗಿದ್ರೆ ಬಿಲ್ಲು, ಕೆಲಸ ಸರಿಯಾಗಿದ್ರೆ ಇದ್ರೆ ಬಿಲ್ ಇಲ್ಲ.
ಅಣ್ಣ ಅದು ಕಾಂ.
ಸಮಗ್ರ ರಚನೆ ಇವ್ರಿಗೆ ಪ್ರಪೋಸಲ್ ಕೊಡ್ಬೇಕು ಸರ್. ಇದೊಂದು ಆಗಿಲ್ಲ ಈ ಊರೊಂದು.
ಯಾಕೆ ಮಾಡಿಲ್ಲ ನೀನು?
ಕಗ್ಲಿ ಆಗಿದೆ sir. A D L R sir set ಕೊಟ್ಟಿಲ್ಲ ಸರ್, ಮಾಡ್ತೀನಿ ಅಂತ ಹೇಳಿದ್ದಾರೆ.
ಏಡಿ ಎಲ್ಲ ಸ್ಕೆಚ್ ಕೊಟ್ಟಿಲ್ಲ, ನನಗೆ ಬಂದು ಹೇಳ್ಬೇಕು ನೀನು.
ಸರಿ
ಸ್ಕೆಚ್ ಕೊಡಿಸ್ತೀನಿ, ಇದು ಆಗ್ಬೇಕು ಕೆಲಸ.
ಸರಿ
ಎಂ ಪಿ ರಿಪೇರಿ ಮಾಡ್ಬಿಡ್ತಾರೆ ಆಮೇಲೆ, ಗೊತ್ತಲ್ಲ. ಎಲ್ರಿಗೂ ಆದೇಶ ಕೊಟ್ಟವ್ರೆ, ಯಾರಿಗೂ ಕೂಡ ರೆವಿನ್ಯೂ ಜಾಗದಲ್ಲಿ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಈ ಖಾತೆ ಕೊಡ್ಬೇಕು, ಈ ಈ ಸ್ವತ್ತನ್ನ ಕೊಡ್ಬೇಕು ಅಂತ ಹೇಳಿ ಆದೇಶ ಮಾಡವ್ರೆ. ಇದು ಉಪಕ್ರಮ ನೀನೇ ಫಾಲೋ ಮಾಡಿ ನೀನೇ ಕೆಲಸ ಮಾಡಿಸ್ಬೇಕು. ನನ್ನ ಹತ್ರ ಪುನಃ ಇನ್ನೊಂದ್ಸರಿ ಬಂದಾಗ ನೀನೇ ಉತ್ತರ ಕೊಡ್ಬೇಕು ನನಗೆ.
ಸರಿ ಸರ್
ಫಾಲೋ ಮಾಡು, ಯಾರು ಮಾಡಿದ್ರೆ ನನ್ನ ಹತ್ರ ಬಾ, ನಾನು ಹೇಳ್ತೀನಿ, ಯಾರಿಗೆ ಹೇಳ್ಬೇಕು ಹೇಳ್ತೀನಿ, ಕೆಲಸ ಮಾಡಿಸು.
ಸರಿ.
ಇದು ನಾವು ಮಾಡೋದಲ್ಲ, ನೀನೇ ಮಾಡ್ಬೇಕು, ನೀನೇ ಫಾಲೋ ಮಾಡ್ಬೇಕು, ನಿನ್ ಜವಾಬ್ದಾರಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.